ಪ್ರಿಯ ವಿದ್ಯಾರ್ಥಿಗಳೇ, ಹಿಂದಿನ ಸಂಚಿಕೆಯಲ್ಲಿ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ 4 ಅಧ್ಯಾಯಗಳ ಬಗ್ಗೆ ನೀವು ತಿಳ್ಕೊಂಡಿದ್ರಿ. ಅದ್ರ ಬಗ್ಗೆ ನಮ್ಮ ಸಂಪನ್ಮೂಲ ವ್ಯಕ್ತಿಗಳಾಗಿರ್ತಕ್ಕಂಥ ಮುತ್ತಾಚಾರ್ಯರವರು ತುಂಬ ವಿವರವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ರು. ನೀವು ಕೂಡ ಅದ್ರ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೀರಿ ಅಂತ ತಿಳ್ಕೊಂತ, ಇವತ್ತು ಇನ್ನೊಂದು ಅದೇ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಆ ಚಾಪ್ಟರ್ಗಳಲ್ಲಿ ಅಂದರೆ ವಿದ್ಯುತ್ ಶಕ್ತಿ, ಬೆಳಕು, ಪ್ರತಿಫಲನ ಏನು ಅಧ್ಯಾಯಗಳಿದ್ದಾವೆ, ಆ ಅಧ್ಯಾಯಗಳಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಬಿಡಿಸೋದು ಯಾಕೆ ಅಂತ ಹೇಳಿದರೆ, ಈ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗೆ ತಕ್ಕ ಉತ್ತರಗಳನ್ನು ಬರಿತೀರಿ, ಆದರೆ ಮಕ್ಕಳಿಗೆ ಆತಂಕ ಸೃಷ್ಟಿ ಮಾಡೋದು, ಹೆದರಿಕೆ, ಭಯವನ್ನು ಉಂಟು ಮಾಡೋದು ಸಮಸ್ಯೆಗಳು. ಆ ಸಮಸ್ಯೆಗಳನ್ನು ಸುಲಭವಾಗಿ ಬಿಡಿಸೋದು ಹೇಗೆ, ಅವುಗಳನ್ನು ಬಿಡಿಸಿ ಸುಲಭವಾದ ಅಂಕಗಳನ್ನು ಪಡೆಯೋದಕ್ಕೆ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಚಿತ್ರದುರ್ಗದ ಕ್ಷೇತ್ರ ಶಿಕ್ಷಣಾಧಿಕಾರಿ ಇಲಾಖೆಯಲ್ಲಿ ECOಗಳಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಲೋಕೇಶ್ ರವರು ಇದ್ದಾರೆ. ಅವರು ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳು ಹೌದು, ಹಾಗೆ ರಾಜ್ಯ ಪ್ರಶಸ್ತಿಯನ್ನು ಕೂಡ ಪಡೆದಿರ್ತಕ್ಕ ರಾಷ್ಟ್ರ ಪ್ರಶಸ್ತಿ ವಿಜೇತರು ಕೂಡ ಹೌದು. ಅವರು ಈ ಭೌತಶಾಸ್ತ್ರದಲ್ಲಿ ಸಾಕಷ್ಟು ನುರಿತವರಾಗಿದ್ದಾರೆ. ಸಾಕಷ್ಟು ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ತರಬೇತಿಗಳಲ್ಲಿ ಸಾಕಷ್ಟು ಅನುಭವಿಗಳಾಗಿ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ನಿಮಗೆ ಆ ಸಮಸ್ಯೆಗಳನ್ನು ಬಿಡಿಸೋದ್ರ ಬಗ್ಗೆ ತುಂಬ ವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಸರ್ ನಮಸ್ಕಾರ. ಸರ್, ನಮ್ಮ ಮಕ್ಕಳಿಗೆ ನೀವು ಈ ಸಮಸ್ಯೆಗಳನ್ನು ಬಿಡಿಸೋದಾಗೆ, ಅವುಗಳನ್ನು ಸುಲಭವಾಗಿ ಅಂಕಗಳನ್ನು ಪಡೆಯೋದಾಗೆ ಅನ್ನೋದನ್ನು ತಿಳಿಸ್ಕೊಡಿ ಸರ್.
ಸರ್ ನಮಸ್ತೆ. ಖಂಡಿತವಾಗಿ. ಸೊ ವಿದ್ಯಾರ್ಥಿಗಳೇ, ಇವತ್ತು ನೀವು ಆಲ್ರೆಡಿ ವಿದ್ಯುತ್ ಶಕ್ತಿ ಒಂದು ಪಾಠದ ಬಗ್ಗೆ ನೀವು ಆಲ್ರೆಡಿ ತಿಳ್ಕೊಂಡಿದ್ದೀರಿ. ಸೊ ಈ ಒಂದು ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರ್ತಕ್ಕಂತಹ ಸಮಸ್ಯೆಗಳು, ಪ್ರಾಬ್ಲಮ್ಸ್ಗಳನ್ನ ನೀವು ಹೇಗೆ ಸಾಲ್ವ್ ಮಾಡಬೇಕು. ಸೊ ಮೊದಲು ಅದರಲ್ಲಿ ಇರ್ತಕ್ಕಂಥ ಫಾರ್ಮುಲಾ ಏನನ್ನ ನೀವು ಅಪ್ಲೈ ಮಾಡಬೇಕಾಗುತ್ತೆ, ಏನು ದತ್ತಾಂಶಗಳನ್ನ ಕೊಟ್ಟಿರ್ತಾರೆ ಅದು ಬಹಳ ಇಂಪಾರ್ಟೆಂಟ್. ಸೊ ಆ ದತ್ತಾಂಶಗಳನ್ನ ಬರ್ಕೊಳೋದು ನಿಮಗೆ ಗೊತ್ತಾಯ್ತು ಅಂತಂದ್ರೆ ಫಾರ್ಮುಲಾ ಒಂದು ನೆನ್ಪಿಟ್ಕೊಂಡ್ರೆ ನೀವು ಈಸಿಯಾಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು. ಸೊ ಅದಕ್ಕೂ ಮುಂಚೆ ಈ ಒಂದು ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರ್ತಕ್ಕಂತಹ ಒಂದಷ್ಟು ಫಾರ್ಮುಲಾಗಳೇನಿದಾವೋ ಆ ಸೂತ್ರಗಳ ಬಗ್ಗೆ ನಾನು ನಿಮಗೆ ಇಲ್ಲಿ ಫಸ್ಟ್ ಹೈಲೈಟ್ ಮಾಡ್ತೇನೆ. ಆನಂತರದಲ್ಲಿ ಆ ಸಮಸ್ಯೆಗಳನ್ನು ಹೇಗೆ ಬಿಡಿಸೋದು, ಅದರಲ್ಲಿ ದತ್ತಾಂಶಗಳನ್ನು ಹೇಗೆ ಬರ್ಕೋಬೋದು ಅನ್ನೋದನ್ನು ನಾನು ನಿಮಗೆ ಈಗ ತೋರಿಸ್ತಾ ಹೋಗ್ತೇನೆ. ಇಲ್ಲಿ ನೋಡ್ತಾ ಹೋಗೋಣ. ಸೊ ಈ ಒಂದು ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರ್ತಕ್ಕಂತಹ ಒಂದು ಫಾರ್ಮುಲಾಗಳನ್ನು ನಾನು ಇಲ್ಲಿ ಬರೆದಿದ್ದೇನೆ. ಸೊ ಮೊದಲಿಗೆ ವಿದ್ಯುತ್ತನ್ನ ಕಂಡುಹಿಡಿಯಲಿಕ್ಕೆ ಐ ಅನ್ನ ಕಂಡುಹಿಡಿಯಲಿಕ್ಕೆ ಕೊಡ್ತಾರೆ. ವಿದ್ಯುತ್ನಿಗೆ ಐ ಅಂತಕ್ಕಂಥದ್ದು ಒಂದು ಸಿಂಬಲ್ ಆಗಿರ್ತಕ್ಕಂಥದ್ದು. I is equal to Q by T. ಈ ಫಾರ್ಮುಲಾವನ್ನ ನೀವು ಯಾವಾಗ ಉಪಯೋಗಿಸ್ಬೇಕು ಅಂತಂದ್ರೆ ಅಲ್ಲಿ ನಿಮಗೆ ಕೊಟ್ಟಿರ್ತಕ್ಕಂತಹ ಸಮಸ್ಯೆನಲ್ಲಿ ಆವೇಶಗಳ ಬಗ್ಗೆ ಕೊಟ್ಟಿದ್ದು ಸಮಯವನ್ನ ಕೊಟ್ಟಿದ್ರೆ ಮಾತ್ರ ಈ ಒಂದು ಫಾರ್ಮುಲಾವನ್ನು ಉಪಯೋಗಿಸ್ಬೇಕಾಗ್ತದೆ. ಅಲ್ಲಿ ಆವೇಶಗಳು ಇಷ್ಟು ಆವೇಶಗಳು ಇಷ್ಟು ಸಮಯದಲ್ಲಿ ಚಲಿಸಿದವೆ ಅಂತಕ್ಕಂಥದ್ದನ್ನ ಕೊಟ್ಟಾಗ ಮಾತ್ರ ಐ ಅನ್ನ ವಿದ್ಯುತ್ ಅನ್ನ ಕಂಡುಹಿಡಿಬೇಕಾದ್ರೆ ಈ ಒಂದು ಫಾರ್ಮುಲಾವನ್ನು ಉಪಯೋಗಿಸ್ಬೇಕು. ಸೊ ಅದಕ್ಕೆ ನಾನಿಲ್ಲಿ ಯೂನಿಟ್ಸ್ ಕೂಡ ಬರ್ದಿದ್ದೇನೆ, ಕೂಲಂ ಮತ್ತೆ ಸೆಕೆಂಡ್, ಯಾವುದಕ್ಕೆ? ಆವೇಶಗಳಿಗೆ ಮತ್ತು ಸಮಯಕ್ಕೆ. ಮತ್ತೊಂದು ವಿಭವಾಂತರವನ್ನ ಕಂಡುಹಿಡಿಯಲಿಕ್ಕೆ ಕೊಡ್ತಾರೆ. ಸೊ ವಿಭವಾಂತರ ವಿ ವೋಲ್ಟೇಜ್ ಅನ್ನ ನಾವು ನೋಡ್ತಾ ಇದೀವಿ. ಸೊ ಅದು ಇಲ್ಲಿ W divided by Q ಅಂತ ಇದೆ. ಸೊ ಈ ಒಂದು W divide by Q ಯಾವಾಗ ಉಪಯೋಗಿಸ್ಬೇಕು ನೀವು ಫಾರ್ಮುಲಾ ನೋಡಿ, ಇಲ್ಲಿ ವಿಗೆ ನಾನು ಎರಡು ಫಾರ್ಮುಲಾ ಬರ್ದಿದ್ದೀನಿ. ಇದನ್ನ ಯಾವಾಗ ಉಪಯೋಗಿಸ್ಬೇಕು, ಇದನ್ನ ಯಾವಾಗ ಉಪಯೋಗಿಸ್ಬೇಕು, ಬಹಳ ಇಂಪಾರ್ಟೆಂಟ್. ಇಲ್ಲಿ ವಿ ಅನ್ನ ನೀವು ಉಪಯೋಗಿಸ್ತಕ್ಕಂಥದ್ದು ಇಲ್ಲಿ ಕೆಲಸ, ನಡೆದ ಕೆಲಸ ಮತ್ತು ಚಲಿಸಿದಂತಹ ಆವೇಶಗಳು ಅಂತಕ್ಕಂತಹದನ್ನ ಕೊಟ್ಟಾಗ ಮಾತ್ರ ನೀವು ಈ ಫಾರ್ಮುಲಾನ ಉಪಯೋಗಿಸ್ಬೇಕು. ಆವಾಗ ಇಲ್ಲಿ ಕೆಲಸ ಡಿವೈಡೆಡ್ ಬೈ ಆವೇಶಗಳು ಉಪಯೋಗಿಸಿದ್ರೆ ನಮಗೆ ವಿಭವಾಂತರ ಬರ್ತದೆ. ಸೊ ಇಲ್ಲಿ ಕೆಲಸದಲ್ಲಿ ನಾವು ಇದನ್ನ ತಗೊಂತಕ್ಕಂಥದ್ದು, ಸೊ ಇಲ್ಲಿ ಜೌಲ್ ಅಂತ ತಗೊಂತೀವಿ. ಸೊ ಆವೇಶಗಳಿಗೆ ಇಲ್ಲಿ ಓಮ್ ಅಂತ ತಗೊಂತೀವಿ. ನೆಕ್ಸ್ಟ್ ಇಲ್ಲಿ ರೋಧ, ವಿದ್ಯುತ್ ಮತ್ತು ವಿಭವಾಂತರ ಇವು ಮೂರು ಬಹಳ ಇಂಪಾರ್ಟೆಂಟ್ ನಿಮಗೆ ಇರ್ತಕ್ಕಂಥದ್ದು. ಸೊ ಇವುಗಳ ಬಗ್ಗೆನೇ ಹೆಚ್ಚಿಗೆ ನಿಮಗೆ ಪ್ರಶ್ನೆಗಳನ್ನ ಕೇಳ್ತಕ್ಕಂಥದ್ದು. ಸೊ ಇಲ್ಲಿ ರೋಧವನ್ನ ನಾವು ಆರ್ ಅಂತ ತಗೊಂತೀವಿ, ವಿದ್ಯುತ್ ಅನ್ನ ಐ ಅಂತ ತಗೊಂತೀವಿ, ವಿಭವಾಂತರವನ್ನ ವಿ ಅಂತ ತಗೊಂತೀವಿ. ಇದು ಮೂರು ಫಾರ್ಮುಲಾಗಳು ಒಂದೇನೆ, ಆದ್ರೆ ಅದನ್ನ ಏನ್ ಮಾಡಿದೀವಿ ಅಂತಂದ್ರೆ ಆಲ್ಟರ್ನೇಟ್ ಆಗಿ ಆರ್ ಅನ್ನ ಕಂಡುಹಿಡಿಬೇಕಾದ್ರೆ ವಿ ಬೈ I ಅಂತ ಹಾಕೊಂಡಿದೀವಿ, ಐ ಅನ್ನ ಕಂಡುಹಿಡಿಬೇಕಾದ್ರೆ ವಿ ಬೈ ಆರ್ ಅಂತ ಮಾಡ್ಕೊಂಡಿದೀವಿ, ವಿಭವಾಂತರವನ್ನ ಕಂಡುಹಿಡಿಬೇಕಾದ್ರೆ V is equal to I R. ಈ ಫಾರ್ಮುಲಾಗಳನ್ನ ನೀವು ಯಾವ ತರ ಬೇಕಾದ್ರೆ ಏನ್ ಕೊಟ್ಟಿರ್ತಾರೆ ಏನನ್ನ ಕಂಡುಹಿಡಿಬೇಕು, ಅದು ಬಹಳ ಇಂಪಾರ್ಟೆಂಟ್. ಸೊ ಇಲ್ಲಿ ವಿ ಮತ್ತೆ ಐ ಕೊಟ್ಟಿದ್ದಾಗ ಆರ್ ಅನ್ನ ಕಂಡುಹಿಡಿತೀವಿ ಈ ಫಾರ್ಮುಲಾ ಉಪಯೋಗಿಸಿ, ವಿ ಮತ್ತೆ ಆರ್ ಅನ್ನ ಕೊಟ್ಟಿದ್ದಾಗ ಐ ಅನ್ನ ಕಂಡುಹಿಡಿತೀವಿ, ಐ ಮತ್ತೆ ಆರ್ ಅನ್ನ ಕೊಟ್ಟಿದ್ದಾಗ ವಿ ಅನ್ನ ಕಂಡುಹಿಡಿತೀವಿ. ಇಷ್ಟೇನೆ, ಒಂದೇ ಫಾರ್ಮುಲಾವನ್ನ ನಾವು ಮೂರು ರೀತಿಯಲ್ಲಿ ಬಳಸ್ತಾ ಹೋಗ್ತೀವಿ.
ಸರ್, ಏನಿಲ್ಲ, ಈ ನಗರ ಪ್ರದೇಶದ ವಿದ್ಯಾರ್ಥಿಗಳು ಈ ಸಮಸ್ಯೆಗಳಿಗೆ ಉತ್ತರಗಳನ್ನು ಹುಡುಕೋತಾರೆ, ಶಿಕ್ಷಕರ ಸಂಪರ್ಕದಲ್ಲಿರ್ತಾರೆ.
ಸಂಪರ್ಕ
ಇದು ನೀವು ಹೇಳ್ತಾ ಇರೋದು ನಮ್ಮ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿ ಅನುಕೂಲ ಆಗ್ತಿದೆ.
ವಿದ್ಯಾರ್ಥಿಗಳಿಗೆ. ಎಸ್,
ಅವರನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ತಾವು ಹೇಳಿ ಸರ್ ಪ್ಲೀಸ್.
ಹೌದು. ಈಗ ನಿಮಗೆ ಸರ್ ಹೇಳ್ದಂಗೆ ಒಂದು ಸಮಸ್ಯೆಯನ್ನ ಕೊಟ್ಟ ತಕ್ಷಣ ಯಾವ ರೀತಿ ನಾವು ಅದನ್ನ ದತ್ತಾಂಶವನ್ನ ಬರ್ಕೊಂಡು ಫಾರ್ಮುಲಾ ಬರ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ಸಮಸ್ಯೆಯನ್ನ ಬಿಡಿಸ್ಬೇಕಾದ್ರೆ ತೋರಿಸ್ತಾ ಹೋಗ್ತೀನಿ. ಸೊ ಮಕ್ಕಳೇ, ಇಲ್ಲಿ ನೋಡ್ರಿ, ಸರಣಿ ಜೋಡಣೆ. ಈಗ ನಾವಿಲ್ಲಿ ರೋಧವನ್ನ ಕಂಡುಹಿಡಿಬೇಕಾದ್ರೆ ಒಟ್ಟು ರೋಧ ಕಂಡುಹಿಡ್ಕೊಂಡು ಆಮೇಲೆ ಏನ್ ಮಾಡ್ಬೇಕಾಗ್ತದೆ, ವಿದ್ಯುತ್ತನ್ನ ಕಂಡುಹಿಡಿಬೇಕಾಗ್ತದೆ. ಈ ಬರೀ ಆರ್ ಅನ್ನೋದನ್ನ ಕೆಲವು ಸಲ ಕೊಟ್ಟಿರಲ್ಲ, ಎರಡು ಮೂರು ರೋಧಗಳನ್ನ ಕೊಟ್ಟಿರ್ತಾರೆ. ಅಂತಹ ಸಂದರ್ಭದಲ್ಲಿ ಯಾವ ಜೋಡಣೆಯನ್ನ ಕೊಟ್ಟಿರ್ತಾರೆ ಅಂತ ಕೊಡ್ತಾರೆ ಅವ್ರು. ಸರಣಿ ಜೋಡಣೆ ಕೊಟ್ರೆ ಒಟ್ಟು ರೋಧವನ್ನ ಕಂಡುಹಿಡ್ಕೋಬೇಕಾದ್ರೆ ಅಲ್ಲಿ ಎಷ್ಟು ಮೂರು ರೋಧಗಳಿದ್ರೆ R1 plus R2 plus R3 ನೇರವಾಗಿ ಕೂಡಿಸ್ಕೊಂಡ್ಬಿಡ್ತೀವಿ. ಅದನ್ನ ತಗೊಂಡು ಇಲ್ಲಿಗೆ ಆರ್ ಅನ್ನ ಬೆಲೆಯನ್ನ ಹಾಕೊಂಡು ಐ ಅನ್ನ ಕಂಡುಹಿಡಿಬಹುದು ನಾವು. ನೆಕ್ಸ್ಟ್ ಇಲ್ಲಿ ಸಮಾಂತರ ಜೋಡಣೆ ಮಾಡಿರ್ತಾರೆ, ಅವೇ ಮೂರು ರೋಧಗಳನ್ನ ಕೊಟ್ಟು ಸಮಾಂತರ ಜೋಡಣೆ ಮಾಡಿದ್ದಾರೆ ಅಂತ ಕೊಟ್ಟಾಗ ಇದನ್ನ ಹಾಕೊಂತೀವಿ, 1 by RP is equal to 1 by R1 plus 1 by R2 plus 1 by R3. ಇಲ್ಲಿ ಲಾಸ ತಗೊಂಡು ನೀವು ಲೆಕ್ಕ ಮಾಡಬೇಕಾಗ್ತದೆ. ಅದನ್ನ ನಾನು ಇಲ್ಲಿ ಲೆಕ್ಕ ಬಿಡಿಸ್ಬೇಕಾದ್ರೆ ತೋರಿಸ್ತೀನಿ, ಯಾವ ರೀತಿ ಲೆಕ್ಕ ಮಾಡಬೇಕು ಅಂತಕ್ಕಂಥದ್ದನ್ನ ತೋರಿಸ್ತೀನಿ. ಇವು ಮೂರನ್ನು ಕೂಡಿಸಿ ಇಲ್ಲಿ ಒಟ್ಟು ರೋಧವನ್ನು ತಗೊಂಡಾಗ ಮತ್ತೆ ಈ ಸೂತ್ರಕ್ಕೆ ಹಾಕೊಂತೀವಿ ನಾವು. ಸೊ ಈ ರೀತಿ ನೀವು ಯಾವ ರೀತಿ ಆ ಸೂತ್ರವನ್ನ ಬಳಸಿ ಲೆಕ್ಕ ಮಾಡಬೇಕು ಅನ್ನೋದನ್ನ ಮುಂದಿನ ಇದರಲ್ಲಿ ನಾವೀಗ ಲೆಕ್ಕ ಮಾಡ್ತಾ ಹೋಗಿ ನೋಡ್ತಾ ಹೋಗೋಣ.
ಅಂದ್ರೆ ಇಲ್ಲಿ ಲಾಸಾದ ಬಗ್ಗೆನೂ ಕೂಡ ಅವರಿಗೆ ಗೊತ್ತಿರ್ಬೇಕು, ಕಲ್ಪನೆ ಇರಬೇಕು.
ಕಲ್ಪನೆ ಇರಬೇಕು ಸರ್, ಕಲ್ಪನೆ ಇರಬೇಕು. ಇಲ್ಲಿ ಗಣಿತದಲ್ಲಿ ಏನ್ ಲಾಸ ಕಂಡುಹಿಡಿತಾರೆ ಅದು ಗೊತ್ತಿದ್ರೆ ಮಾತ್ರ ಇದನ್ನ.
ಓಕೆ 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 ಸರಿ.
ಈಗ ನಾವು ಈ ಒಂದು ಸೂತ್ರಗಳನ್ನ ಉಪಯೋಗಿಸಿ ಈ ಒಂದು ಲೆಕ್ಕಗಳನ್ನ ಯಾವ ರೀತಿ ಬಿಡಿಸಬೇಕು ಅಂತಕ್ಕಂಥದ್ದನ್ನ ನಾವೀಗ ನೋಡ್ತಾ ಹೋಗೋಣ. ಇಲ್ಲಿ ಒಂದು ಲೆಕ್ಕ ಇದೆ. ಒಂದು ವಿದ್ಯುತ್ ಮಂಡಲದಲ್ಲಿ ರೋಧಕಗಳಾದ R1, R2, R3ಗಳು ಕ್ರಮವಾಗಿ 5 ಓಮ್, 10 ಓಮ್ ಮತ್ತು 30 ಓಮ್ ಬೆಲೆಗಳನ್ನು ಹೊಂದಿವೆ. ಇವುಗಳನ್ನು 12 ವೋಲ್ಟ್ ವಿಭವಾಂತರವಿರುವ ಕೋಶಕ್ಕೆ ಸಮಾಂತರವಾಗಿ ಜೋಡಿಸಿದಾಗ ಮಂಡಲದಲ್ಲಿ ಹರಿಯುವ ವಿದ್ಯುತ್ತನ್ನ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಮೊದಲು ವಿದ್ಯಾರ್ಥಿಗಳ ನಾವಿಲ್ಲಿ ದತ್ತಾಂಶಗಳನ್ನ ಬರ್ಕೋಬೇಕು, ಏನೇನೆಲ್ಲ ಕೊಟ್ಟಿದ್ದಾರೆ ಅಂತ. R1 ಕ್ರಮವಾಗಿಂದಾಗ R1ಗೆ 5 ಓಮ್ ಬರ್ತದೆ. R1 ಅಂದ್ರೆ 5 ಓಮ್ ಬರ್ತದೆ. R2 ಅಂತಂದಾಗ 10 ಓಮ್ ಬರ್ತದೆ.
10 ಓಮ್.
R3 ಅಂದಾಗ 30 ಓಮ್ ಬರ್ತದೆ. ಸೊ ಇದು ಅವರು ಕೊಟ್ಟಿರ್ತಕ್ಕಂತಹ ರೋಧಗಳು, ಮೂರು ರೋಧಗಳು. ಇವುಗಳನ್ನ ಈಗ ಅವರು ಸಮಾಂತರವಾಗಿ ಜೋಡಿಸಿದಾಗ ಒಟ್ಟು ರೋಧ ನಮಗೆ ಬೇಕು. ಜೊತೆಗೆ ಅವ್ರು ಕಂಡುಹಿಡಿಲಿಕ್ಕೆ ಇಲ್ಲಿ ವಿ ಅನ್ನ ಕೊಟ್ಟಿದ್ದಾರೆ, ವಿಭವಾಂತರ 12 ವೋಲ್ಟ್ ಅನ್ನ ಕೊಟ್ಟಿದ್ದಾರೆ. ಕಂಡುಹಿಡಿಲಿಕ್ಕೆ ಏನ್ ಕೇಳಿದರೆ ಅದು ಬಹಳ ಇಂಪಾರ್ಟೆಂಟ್, ಅದನ್ನ ನೀವು ನೋಡ್ಕೋಬೇಕು. ವಿದ್ಯುತ್ ಅನ್ನ ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ, I ಅನ್ನ ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ.
I. Okay okay.
Actually ನಮ್ಗೆ ಐ ಅನ್ನ ಕಂಡುಹಿಡಿಲಿಕ್ಕೆ ಏನ್ ಸೂತ್ರ ಈಗ ಆಲ್ರೆಡಿ ಬರ್ದಿರೋ ಪ್ರಕಾರ I is equal to V divided by R ಅಂತಕ್ಕಂಥದ್ದು ನಮ್ಗೆ ಇರ್ತಕ್ಕಂಥ ಸೂತ್ರ. ಈಗ ನಾವು ಐ ಕಂಡುಹಿಡಿಬೇಕು ಅಂದ್ರೆ ವಿ ಮತ್ತೆ ಆರ್ ಬೇಕು. ವಿ ಅನ್ನ ಕೊಟ್ಟಿದ್ದಾರೆ ಅವರು, ಆರ್ ಅನ್ನ ಕಂಡುಹಿಡ್ಕೋಬೇಕು. ಆರ್ ಅಂದ್ರೆ ಇಲ್ಲಿ ಮೂರು ಆರ್ ಇದಾವೆ, ಇವು ಮೂರನ್ನು ಸಹ ಸಮಾಂತರವಾಗಿ ಜೋಡಿಸಿದ್ದಾರೆ ಅಂದಾಗ ಸಮಾಂತರ ಜೋಡಣೆಯಲ್ಲಿ ಒಟ್ಟು ರೋಧ ಎಷ್ಟು ಬರುತ್ತೆ ಅನ್ನೋದಕ್ಕೆ ನಾನೀಗ ಆಲ್ರೆಡಿ ನಿಮ್ಗೆ ಫಾರ್ಮುಲಾ ಹೇಳಿದ್ದೀನಿ. ಸೊ ಅದಕ್ಕೆ ಸೂತ್ರವನ್ನ ಹಾಕೋಬೇಕು, 1 ಡಿವೈಡೆಡ್ ಬೈ RP, ಇದು ಸಮಾಂತರ ಜೋಡಣೆ. So that is equal to 1 by R1 plus 1 by R2 plus 1 by R3. ಇದನ್ನ ಹಾಕೊಂಡು ನೀವು ಕಂಡುಹಿಡಿಬೇಕು ಇವಾಗ. So that is equal to 1 divided by R1 ಅಂದಾಗ ಇಲ್ಲಿ 5 ಓಮ್ ಇದೆ, ಸಂಖ್ಯೆ ಮಾತ್ರ ಬರ್ಕೊಳ್ರಿ, ಓಮ್ ಅಂತ ಬರಿಬೇಡ್ರಿ. ಪ್ಲಸ್ 1 ಬೈ R2 ಅಂತಂದಾಗ 10 ಓಮ್ ಇದೆ, 10 ಮಾತ್ರ ಬರ್ಕೊಳ್ರಿ.
10.
1 ಬೈ R3 ಅಂತಂದ್ರೆ 1 ಡಿವೈಡೆಡ್ ಬೈ 30. ಸೊ ಈಗ 5, 10 ಮತ್ತೆ 30 ಇವು ಮೂರಕ್ಕೂ ಸಹ ಲಾಸವನ್ನು ನಾವು ಕಂಡುಹಿಡ್ಕೋಬೇಕು. ಸೊ ಆಕ್ಚುಲಿ ಲಾಸ ಕಂಡುಹಿಡಿತಕ್ಕಂಥ ಒಂದು ಸುಲಭವಾದ ವಿಧಾನ ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ. ಈ ದೊಡ್ಡ ಸಂಖ್ಯೆ ಐದರಿಂದ ಈ ಚಿಕ್ಕ ಸಂಖ್ಯೆಯಿಂದನೂ ಭಾಗ ಆಗುತ್ತೆ, ಇದರಿಂದನೂ ಸಹ ಸಂಪೂರ್ಣ ಭಾಗ ಆಗುತ್ತೆ ಅಂದ್ರೆ ಈ ದೊಡ್ಡ ಸಂಖ್ಯೆನೇ ಯಾವಾಗಲೂ ಲಾಸ ಆಗಿರುತ್ತೆ. 5 6 30, 10 3 30, ಇವೆರಡರಿಂದಲೂ ಇದು ಭಾಗ ಆಗುತ್ತೆ ಅಂದ್ರೆ 30 ಲಾಸ. ಇಲ್ಲೇನು ಮತ್ತೆ ಕಂಡುಹಿಡಿಯೋ ಅವಶ್ಯಕತೆನೇ ಇರಲ್ಲ. ಹಾಗಾಗಿ ನೇರವಾಗಿ ನಾನು 30 ಅಂತ ತಗೋತಾ ಇದ್ದೀನಿ. ಇದು ಎರಡರಿಂದನೂ ಭಾಗ ಆದ್ರೆ ಮಾತ್ರ, ಇಲ್ಲ ಅಂದ್ರೆ ನೀವು ಕಂಡುಹಿಡ್ಕೋಬೇಕಾಗ್ತದೆ. ಈಗ ಮೊದಲು ನೋಡ್ರಿ, 5ರಿಂದ ಈ 30ನ್ನ ಭಾಗಾಕಾರ ಮಾಡಬೇಕು. 5ರಿಂದ 6 ಸಲ ಭಾಗ ಆಗುತ್ತೆ. ಆ 6ನ್ನ ಈ ಒಂದಕ್ಕೆ ಗುಣಿಸ್ಕೋಬೇಕು. 6 1 6 ಪ್ಲಸ್ 10ರಿಂದ 30ನ್ನ ಮತ್ತೆ ಭಾಗಿಸ್ಬೇಕು, ಛೇದದಿಂದಲೇ ಭಾಗಿಸ್ಬೇಕು. 10 3 30, ಆ 3ನ್ನ ಮತ್ತೆ ಈ ಒಂದಕ್ಕೆ ಗುಣಿಸ್ಕೋಬೇಕು. 3 1 3.
ಪ್ಲಸ್ ಮತ್ತೆ 30ರಿಂದ 30, 30 ಒಂದ 30 ಭಾಗ ಆಗುತ್ತೆ.
1
ಒಂದನ್ನ ಒಂದಕ್ಕೆ ಗುಣಿಸಿದ್ರೆ 1 ಬರ್ತದೆ. ಸೊ ಇವಾಗ 6 ಪ್ಲಸ್ 3 ಪ್ಲಸ್ 1 ಅಂತಂದ್ರೆ 10 ಆಗುತ್ತೆ, ಡಿವೈಡೆಡ್ ಬೈ 30.
10 30
ಸೊ ಈಗ ಇದನ್ನ ನಾವು ಸರಳ ರೂಪಕ್ಕೆ ತರಬೇಕು. 10 1 10, 10 3 30 ಅಂತ ಭಾಗ ಆಗುತ್ತೆ. ಸೊ ಇವಾಗ ನಮಗೆ 1 by RP is equal to 1/3 ಅಂತ ಬಂತು.
3 correct.
ಸೊ ಈಗ ಇದನ್ನ ಓರೆ ಗುಣಾಕಾರ ಮಾಡ್ಕೊಂಡ್ರೆ ನಿಮ್ಗೆ RP into 1 ಅಂತಂದ್ರೆ RP ಬರುತ್ತೆ, 3 ಇಂಟು 1 ಅಂದ್ರೆ 3 ಬರುತ್ತೆ. ಇಲ್ಲಿ ನಮಗೆ R ನ ಬೆಲೆ ಬಂತು. ಈಗ ಈ R ನ ಬೆಲೆಯನ್ನ ತಂದು ನಾವು ಈ ಸೂತ್ರಕ್ಕೆ ಹಾಕ್ಬೇಕೀಗ. ಸೊ ಒಟ್ಟು R ನಮಗೆ ಗೊತ್ತಾಗಿದೆ. ಸೊ ಅದಕ್ಕೋಸ್ಕರ ಇಲ್ಲಿ I is equal to V ಅಂತಂದ್ರೆ ಕೊಟ್ಟಿದ್ದಾರೆ ಅವರು 12 ಡಿವೈಡೆಡ್ ಬೈ R ಅಂದ್ರೆ ಇಲ್ಲಿ ಕಂಡಿಡ್ಕೊಂಡಿದೀವಿ 3, 3 1 3 4.
P ಕೊಟ್ಟಿದ್ದಾರೆ 3.
ಸೊ ಅಲ್ಲಿಗೆ ಐ ಒಟ್ಟು ವಿದ್ಯುತ್ is equal to 4 amps ಅಂತ ಹೇಳಿ. ಸೊ ಇದು ಈ ಸಮಸ್ಯೆಯನ್ನ ಬಿಡಿಸ್ತಕ್ಕಂತಹ ವಿಧಾನ. ದತ್ತಾಂಶಗಳನ್ನ ಇಲ್ಲಿ ಬರ್ಕೋಬೇಕು, ಏನನ್ನ ಕಂಡುಹಿಡಿಬೇಕು ಆ ಸೂತ್ರ ಹಾಕೋಬೇಕು, ಈ ಸೂತ್ರಕ್ಕೆ ತಕ್ಕಂತೆ ನಾವು ಕಂಡುಹಿಡಿದು ಲೆಕ್ಕವನ್ನ ಮಾಡಬೇಕು. ಈ ರೀತಿ ಮಾಡಿದ್ರೆ ನಿಮ್ಗೆ ಪೂರ್ಣ ಅಂಕಗಳು ನಿಮ್ಗೆ ಸುಲಭವಾಗಿ ಸಿಗ್ತವೆ. ವಿದ್ಯಾರ್ಥಿಗಳೇ, ಈಗ ವಿದ್ಯುತ್ತನ್ನ ಕಂಡುಹಿಡಿತಕ್ಕಂಥ ಒಂದು ಸಮಸ್ಯೆನ ನೋಡಿದ್ವಿ. ಈಗ ನೋಡ್ರಿ, ಇದರಲ್ಲಿ ನಿಮ್ಮ ಮನೆಗಳಲ್ಲಿ ನೀವು ಬಳಸ್ತಕ್ಕಂತಹ ವಿದ್ಯುತ್ತಿನ ಒಂದು ಲೆಕ್ಕಾಚಾರವನ್ನ ಯಾವ ರೀತಿ ಮಾಡಬೇಕು, ಎಷ್ಟು ದುಡ್ಡು ಬರುತ್ತೆ ನಮ್ಮ ಮೀಟರ್ ಬಿಲ್ ಅನ್ನೋದ್ರ ಪ್ರಕಾರ ಒಂದು ಲೆಕ್ಕವನ್ನ ಕೊಟ್ಟಿದ್ದಾರೆ. 220 ವೋಲ್ಟ್ ಜನರೇಟರ್ಗೆ ಒಂದು ವಿದ್ಯುತ್ ಹೀಟರ್ ಅನ್ನು ಸಂಪರ್ಕಿಸಲಾಗಿದೆ ಮತ್ತು 10 ಆಂಪ್ಸ್ ವಿದ್ಯುತ್ ಅನ್ನು ಸೆಳೆಯುತ್ತಿದೆ. ಹಾಗಾದರೆ ವಿದ್ಯುತ್ ಹೀಟರ್ನ ಸಾಮರ್ಥ್ಯವೇನು? ಸಾಮರ್ಥ್ಯವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದರೆ, ಆ ನಂತರ ಆ ಹೀಟರ್ ಅನ್ನು ದಿನಕ್ಕೆ 8 ಗಂಟೆಗಳಂತೆ 30 ದಿನಗಳ ಕಾಲ ಬಳಸಿದಾಗ 1 ಕಿಲೋವ್ಯಾಟ್ ಅವರ್ಗೆ ರೂ. 5ರಂತೆ ತಗುಲುವ ವೆಚ್ಚ, ಒಟ್ಟು ವೆಚ್ಚವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇದು ನಿಮ್ಮ ಮನೆಗಳಲ್ಲಿ ಬಳಸ್ತಕ್ಕಂತಹ, ನೀವು ಬಲ್ಪನ್ನೇ ಬಳಸಲಿ, ಅದು ರೆಫ್ರಿಜರೇಟರ್ ಬಳಸಲಿ, ಯಾವುದನ್ನೇ ಬಳಸಿದ್ರು ಸಹ ಇಲ್ಲಿ ಹೀಟರ್ನ ಬಳಸಿದಾಗ ಎಷ್ಟು ದುಡ್ಡು ಅದಕ್ಕೆ ಬರುತ್ತೆ, ಬಿಲ್, ವಿದ್ಯುತ್ ಕರೆಂಟ್ ಬಿಲ್ ಬರ್ತದಲ್ಲ, ಆ ಕರೆಂಟ್ ಬಿಲ್ ಅನ್ನ ಕಂಡುಹಿಡಿತಕ್ಕಂತಹ ಒಂದು ಸಮಸ್ಯೆ ಇದಾಗಿರ್ತಕ್ಕಂಥದ್ದು. ಸೊ ಈಗ ಇದರಲ್ಲಿ ದತ್ತಾಂಶವನ್ನ ನಾವು ಬರ್ಕೊಳ್ಳೋಣ. ಫಸ್ಟ್ ದತ್ತಾಂಶವನ್ನ ನೋಡ್ಕೊಂಡಾಗ ಸೊ ಇಲ್ಲಿ 220 ವೋಲ್ಟ್ಸ್ ಕೊಟ್ಟಿದ್ದಾರೆ. ನಾನು ಅವಾಗಲೇ ಹೇಳಿದೆ, ವೋಲ್ಟ್ಸ್ ಅಂತಂದಾಗ ಅದನ್ನ ವಿ ಅಂತ ತಗೊಂತೀವಿ. 220 ವೋಲ್ಟ್ಸ್ ಇದೆ. ಸೊ ವಿದ್ಯುತ್ 10 ಆಂಪ್ಸ್ ಅಂತ ಕೊಟ್ಟಿದ್ದಾರೆ. ನೋಡ್ರಿ, ಆಂಪ್ಸ್ ಇದ್ರೆ ಅದನ್ನ ಐ ಅಂತ ತಿಳ್ಕೊಬೇಕು ನೀವು. ಇಲ್ಲಿ ವಿ ಇದ್ರೆ ಇದು ವೋಲ್ಟೇಜ್, ಇದನ್ನ ಇಲ್ಲಿ ಆಂಪ್ಸ್ ಅಂತ ಇದ್ರೆ ಇದು ವಿದ್ಯುತ್ ಐ ಅಂತ ತಗೋಬೇಕು. ಏನ್ ಕಂಡುಹಿಡಿಬೇಕು ನಾವು? ಸಾಮರ್ಥ್ಯವನ್ನ ಕಂಡುಹಿಡಿಬೇಕು. So P is equal to ಎಷ್ಟು ಪವರ್, ಸಾಮರ್ಥ್ಯ ಅಂದ್ರೆ ಪವರ್ ಅನ್ನ ಕಂಡುಹಿಡಿಬೇಕು. ಸೊ ಈಗ ಈ ಒಂದು ಸಾಮರ್ಥ್ಯವನ್ನ ನೀವು ಕಂಡುಹಿಡಿಬೇಕಾದ್ರೆ ಸೊ ಪಿ ಸೂತ್ರವನ್ನ ಹಾಕೋಬೇಕು. P is equal to V into I. So voltage into current, ಅದನ್ನ ನಾವು ಮಲ್ಟಿಪ್ಲೈ ಗುಣಾಕಾರ ಮಾಡಬೇಕು. 220 ವೋಲ್ಟ್ ಇದೆ, ಇಂಟು ಇಲ್ಲಿ ವೋಲ್ಟ್ ಅನ್ನ ಹಾಕೋಬಿಟ್ರೆ ಸಂಖ್ಯೆ ಅಷ್ಟೇ ಹಾಕೊಂಡ್ರೆ ಐ ಅಂದ್ರೆ 10 ಆಂಪ್ಸ್ ಇದೆ. ಸೊ ಈಗ ಇವೆರಡನ್ನು ಗುಣಿಸಿದ್ರೆ ನಮ್ಗೆ 2200 ವ್ಯಾಟ್ಸ್ ಅಂತ ಬರ್ತದೆ. ಪವರ್ ಅನ್ನು ನಾವು ವ್ಯಾಟ್ಗಳಲ್ಲಿ ಹೇಳ್ತೇವೆ. ಸೊ ಇದು ನಮಗೆ ಸಾಮರ್ಥ್ಯ ಬಂತು. ಸಾಮರ್ಥ್ಯವೇನು ಅಂತ ಕೇಳಿದ್ರು, ಸಾಮರ್ಥ್ಯವನ್ನ ಕಂಡುಹಿಡಿದೀವಿ. ಈಗ ಅವರು ಇಲ್ಲಿ ಒಟ್ಟು ವೆಚ್ಚವನ್ನ ಕೇಳಿದ್ದಾರೆ. ಅಂದ್ರೆ 1 ಕಿಲೋ ವ್ಯಾಟ್ಗೆ 5 ರೂಪಾಯಿ. ಈಗ ನಮ್ಗೆ ಇದು ವ್ಯಾಟ್ ಅಲ್ಲಿ ಇದೆ. ಈ ಒಂದು ಸಾಮರ್ಥ್ಯ ಬಳಸಿರ್ತಕ್ಕಂತಹ ವಿದ್ಯುತ್ತನ್ನ ಕಿಲೋ ವ್ಯಾಟ್ ನಲ್ಲಿ ಬರ್ಕೊಂಡು ಲೆಕ್ಕ ಮಾಡ್ಬೇಕು ನಾವು. ಹಾಗಾಗಿ ಇದನ್ನ ಕಿಲೋ ವ್ಯಾಟ್ಗೆ ಬರ್ಕೋಬೇಕಾದ್ರೆ P is equal to 1 kilo ವ್ಯಾಟ್ಗೆ 1000 ವ್ಯಾಟ್ಗಳು. ಹಾಗಾಗಿ ವ್ಯಾಟ್ ಅನ್ನ ಕಿಲೋ ವ್ಯಾಟ್ಗೆ ಬದಲಾವಣೆ ಮಾಡ್ಬೇಕಾದ್ರೆ 1000ದಿಂದ ಭಾಗಿಸ್ಬೇಕು. ಆವಾಗ ಇದೆಷ್ಟಾಗ್ತದೆ? 2.2 ಕಿಲೋ ವ್ಯಾಟ್ ಆಗುತ್ತದೆ. 2.2 ಕಿಲೋ ವ್ಯಾಟ್ ಆಗುತ್ತೆ. ಈಗ ನಾವು ಇದನ್ನ 2.2 ಬಳಸ್ಕೊಂಡು ನಾವು ಒಟ್ಟು ಎಷ್ಟು ವೆಚ್ಚ ಆಗುತ್ತೆ ಅಂತ ಹೇಳಿ ಕಂಡುಹಿಡಿಬೇಕು.
ಸರ್, ಅದು 2.2 ಹೇಗೆ ಬಂತು ಮಕ್ಕಳಿಗೆ?
ಸೊ ಈಗ ಇದು 1000ದಿಂದ ಭಾಗಿಸ್ಬೇಕಾದ್ರೆ ಸರ್ ಸುಲಭ, ದಶಮಾಂಶದಿಂದ ಭಾಗಾಕಾರ ಮಾಡೋದು. ಸೊ ಇದು ಇಲ್ಲಿ 3 ಸೊನ್ನೆ ಇದೆ ಅಂತಂದ್ರೆ ಇಲ್ಲಿರ್ತಕ್ಕಂತಹ ಅಂಶದಲ್ಲಿ 3 ಸಂಖ್ಯೆಗಳಿಗೆ ಬಿಟ್ಟು ಬಿಂದುವನ್ನ ಇಡಬೇಕು. ಇಲ್ಲಿ 1 2 3, 3 ಸಂಖ್ಯೆಗಳಿಗೆ ಬಿಂದುವನ್ನ ಬಿಟ್ಟು ಬಿಂದು ಇಟ್ಟರೆ 2.200 ಬರುತ್ತೆ. ಪಾಯಿಂಟ್ ಇಂದ ಮುಂದಕ್ಕೆ ಬರ್ತಕ್ಕಂಥ ಈ ಸೊನ್ನೆಗಳನ್ನ ನಾವು ಲೆಕ್ಕ ಹಿಡಿಯೋದಿಲ್ಲ. ಹಾಗಾಗಿ 2.2 ಆನ್ಸರ್ ಸುಲಭವಾಗಿ ಬರ್ತದೆ.
ಓಕೆ.
ಈಗ ನಾವು ಇಲ್ಲಿ ಬಳಕೆ ಆಗಿರ್ತಕ್ಕಂತಹ ಒಟ್ಟು ಶಕ್ತಿ ಎಷ್ಟಿದೆ ಅಂತ ಕಂಡುಹಿಡಿಬೇಕು. ಎಷ್ಟು ಶಕ್ತಿ ಬಳಕೆ ಆಯಿತು ಅದನ್ನ ನಾವು ರು 5ಕ್ಕೆ ಗುಣಾಕಾರ ಮಾಡ್ಕೋಬೇಕು. ಸೊ ಹಾಗಾಗಿ ಒಟ್ಟು ಶಕ್ತಿಯನ್ನ ಕಂಡುಹಿಡಿಬೇಕು. ಸೊ ಒಟ್ಟು ಶಕ್ತಿಯನ್ನ ನಾವು ಕಂಡುಹಿಡಿಬೇಕಾದ್ರೆ ಸೊ ಇಲ್ಲಿ ಸಾಮರ್ಥ್ಯ ಏನಿದೆಯಲ್ಲ, ಈ ಸಾಮರ್ಥ್ಯವನ್ನ ಇಲ್ಲಿ ಎಷ್ಟು ದಿನಗಳಿಗೆ ನಾವು ಎಷ್ಟು ಗಂಟೆಗಳಿಗೆ ಉರಿಸಿದೇವೋ ಅದರಿಂದ ನಾವೇನ್ ಮಾಡ್ಬೇಕು, ಸಮಯಕ್ಕೆ ಗುಣಾಕಾರವನ್ನ ಮಾಡ್ಕೋಬೇಕು. ಸೊ ಹಾಗಾಗಿ 2.2 ಇಂಟು ಸಮಯ ಅಂತಂದಾಗ ಒಟ್ಟು 8 ಗಂಟೆಗಳು ಮತ್ತೆ 30 ದಿನಗಳು. ಪ್ರತಿ ದಿನಕ್ಕೆ 8 ಗಂಟೆಯಂತೆ ಒಟ್ಟು 30 ದಿನಗಳಿಗೆ ಎಷ್ಟನ್ನ ನಾವು ಬಳಕೆ ಮಾಡಿದೀವಿ ಅದನ್ನ ಕಂಡುಹಿಡ್ಕೋಬೇಕು. 2.2 ಇಂಟು 8 ಇಂಟು 3, 8 ಮೂರ್ಲಿ 24, 2.2 ಇಂಟು 24, 240. ಮತ್ತೆ ಇದನ್ನ ನೀವು ಇಲ್ಲಿ ಗುಣಾಕಾರ ಮಾಡ್ಕೋಬೇಕು. ಸೊ ಇಲ್ಲಿ 2.2 ಇಂಟು 24ನ್ನ 240ರಿಂದ ಗುಣಿಸ್ಕೊಳ್ರಿ. ಸೊನ್ನೆಯನ್ನು ಬಿಟ್ಟು ಆಮೇಲೆ ಸೇರಿಸ್ಬೋದು ನಾವು. 4 2 8, 4 2 8, 2 2 4, 2 2 4. ಸೊ 8 8 4 12ಕ್ಕೆ 2 1, 4 1 5 1 0.
0
ಇಲ್ಲಿ ಒಂದ್ ಸಂಖ್ಯೆ ಬಿಟ್ಟು ಪಾಯಿಂಟ್ ಇಟ್ಟಿರೋದ್ರಿಂದ ಇಲ್ಲೂ ಒಂದ್ ಸಂಖ್ಯೆ ಬಿಟ್ಟು ಪಾಯಿಂಟ್ ಇಟ್ಟರೆ ನಮ್ಗೆ
28.
528 ಕಿಲೋ ವ್ಯಾಟ್ ಬಂತು. ಇದು ಶಕ್ತಿ ಬಳಕೆ ಆಗಿರ್ತಕ್ಕಂತಹ ಶಕ್ತಿಯನ್ನ ಕಂಡುಹಿಡಿದ್ವಿ. ಈಗ ಅವರು 1 ಕಿಲೋ ವ್ಯಾಟ್ಗೆ ಅವರಿಗೆ 5 ರೂಪಾಯಿ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಈ ಶಕ್ತಿಗೆ ನಾವು ಇಷ್ಟು ಕಿಲೋ ವ್ಯಾಟ್ಗೆ 5 ರೂಪಾಯಿಯನ್ನ ಗುಣಿಸ್ಬೇಕು. ಒಟ್ಟು ವೆಚ್ಚ ಬೇಕಾಗುತ್ತೆ ನಮ್ಗೆ. ಹಾಗಾಗಿ ಇಲ್ಲಿ ಕಂಡುಹಿಡಿತೇನೆ ನಾನು ಒಟ್ಟು ವೆಚ್ಚ.
Is equal to 528 kilowatt ಇರೋದು 528, 1 ಕಿಲೋವ್ಯಾಟ್ಗೆ 5 ರೂಪಾಯಿ ಕೊಟ್ಟಿರೋದ್ರಿಂದ ಇಂಟು 5ರಿಂದ ನೀವು ಗುಣಿಸ್ಬೇಕು. ಅವಾಗ ಐದೆಂಟ್ಲಿ 40, 4 ದಶಕ ಉಳಿತದೆ, ಐದೆರಡು 10, 4 14ಕ್ಕೆ 4, 1 ದಶಕ ಉಳಿತದೆ, ಐದೈದು 25, 1 26. ಒಟ್ಟು ವೆಚ್ಚ 2640 ರೂಪಾಯಿಗಳು ಆ ತಿಂಗಳಲ್ಲಿ ಅವರು ಆ ವಿದ್ಯುತ್ ಹೀಟರ್ಗೆ ಬಿಲ್ಲನ್ನ ಕಟ್ಟಬೇಕಾಗ್ತದೆ. ಸೊ ಈ ರೀತಿ ವಿದ್ಯಾರ್ಥಿಗಳೇ, ಅವರು ಈ ಸಮಸ್ಯೆಯಲ್ಲಿ ಕೊಟ್ಟಿರ್ತಕ್ಕಂತಹ ಏನು ದತ್ತಾಂಶವನ್ನ ಕೊಟ್ಟಿದ್ದಾರೆ ಅದನ್ನ ಬರ್ಕೊಂಡು ಯಾವ ಫಾರ್ಮುಲಾ ಸೂತ್ರ ಹಾಕ್ಬೇಕು ಅದನ್ನ ಕಂಡುಹಿಡ್ಕೊಂಡ್ರೆ ನಿಮಗೆ ಈ ಲೆಕ್ಕಾಚಾರ ಮಾಡೋದು ಬಹಳಷ್ಟು ಸುಲಭ ಆಗ್ತದೆ. ಸೊ ಈ ರೀತಿ ವಿದ್ಯುತ್ ಶಕ್ತಿ ಪಾಠ ಏನಿದೆ, ವಿದ್ಯುತ್ ಶಕ್ತಿ ಪಾಠದಲ್ಲಿ ನಾವು ಹಿಂದೆ ಏನು ವಿದ್ಯುತ್ತನ್ನ ಕಂಡುಹಿಡಿತಕ್ಕಂಥದ್ದು ಮತ್ತೆ ಇಲ್ಲಿ ಸಾಮರ್ಥ್ಯ ಮತ್ತೆ ಅದಕ್ಕೆ ಆಗ್ತಕ್ಕಂಥ ವೆಚ್ಚವನ್ನ ಕಂಡುಹಿಡಿಯೋದು, ಎರಡು ರೀತಿಯ ಸಮಸ್ಯೆಯನ್ನ ಕೊಡ್ತಾರೆ. ಇದನ್ನ ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂತಂದ್ರೆ ಎರಡರಲ್ಲಿ ಒಂದು ಸಮಸ್ಯೆ ನಿಮ್ಗೆ 3 ಅಥವಾ 4 ಅಂಕಗಳಿಗೆ ಒಂದು ಸಮಸ್ಯೆ ಖಂಡಿತ ಸಿಗುತ್ತೆ.
ಅಂದ್ರೆ ಒಂದು ಪ್ರಾಬ್ಲಮಿಗೆ 4 ಅಂಕಗಳು.
ಒಂದ್ 4 ಅಂಕಗಳು, 3 ಅಂಕಗಳಿಗೂ ಕೊಡ್ತಾರೆ ಕೆಲಸ ಸಲ. ಹಾಗಾಗಿ 3 ಅಥವಾ 4 ಅಂಕಗಳು ಇದಕ್ಕೆ ಕನ್ಫರ್ಮ್ ಆಗಿ ಸಿಕ್ಕೇ ಸಿಗ್ತದೆ.
ಓಕೆ ವಿದ್ಯಾರ್ಥಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ನೀವು ವಿದ್ಯುತ್ ಶಕ್ತಿ ಅಧ್ಯಾಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎರಡು ಅತಿ ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆಗಳನ್ನು ಬಿಡಿಸೋದು ಹೇಗೆ, ಅವುಗಳ ಸೂತ್ರಗಳನ್ನು ನೆನಪಿಟ್ಟುಕೊಳ್ಳೋದು ಹೇಗೆ, ಅದರಲ್ಲಿ ನಿಮಗೆ ಲಾಸ ಮಾಸ ಎಲ್ಲ ಬರುತ್ತೆ, ಗುಣಿತ ಗುಣಾಕಾರ ಬರಬೇಕು ಗೊತ್ತಿರಬೇಕು, ಕೂಡೋದು ಗೊತ್ತಿರಬೇಕು, ಇವೆಲ್ಲವನ್ನ ನೀವು ಅಂಶಗಳನ್ನು ಜ್ಞಾಪಕ ಇಟ್ಕೊಂಡ್ರೆ ಸುಲಭವಾಗಿ, ಗಣಿತಕ್ಕಿಂತಲೂ ಕೂಡ ಸುಲಭವಾಗಿ ನೀವು ಭೌತಶಾಸ್ತ್ರದ ಸಮಸ್ಯೆಗಳನ್ನು ಬಿಡಿಸಿ ಅಂಕಗಳನ್ನು ಸುಲಭವಾಗಿ ತೆಗಿಬೋದು. ಯಾಕೆಂದ್ರೆ ವಿದ್ಯಾರ್ಥಿಗಳು ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳಿಗೆ ತುಂಬಾ ಹೆದರುತ್ತಾರೆ, ಹೆದರೋದು ಬೇಕಾಗಿಲ್ಲ. ಇದೇ ರೀತಿ ಸುಲಭವಾಗಿ ಮಾಡಿ ಅಂತೇಳಿ ಲೋಕೇಶ್ ಸರ್ ಅವರು ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಇವುಗಳನ್ನು ನೀವು ಇವತ್ತು ಚೆನ್ನಾಗಿ ಅಭ್ಯಾಸ ಮಾಡಿ ಅಂಕಗಳನ್ನು ತಗೊಳ್ಳಿ ಅಂತೇಳಿ ಮುಂದಿನ ಸಂಚಿಕೆಯಲ್ಲಿ ನಾವು ಉಳಿದ ಅಧ್ಯಾಯಕ್ಕೆ ಬೆಳಕು ಅಥವಾ ಪ್ರತಿಫಲನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳನ್ನು ಬಿಡಿಸೋದು ಹೇಗೆ ಅನ್ನೋದನ್ನ ತಿಳಿಯೋಣ.